Kerur Kadapur ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಸುವ ಬಹುಗ್ರಾಮ ಯೋಜನೆಯ ಮುಖ್ಯ ಟಿಸಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದ್ದರಿಂದ ತಂತ್ರಜ್ಞರನ್ನು ಕರೆಸಿ ತೋರಿಸಲಾಯಿತು. ಅದರ ಕೆಲವು ಬಿಡಿ ಭಾಗಗಳು ಸ್ಥಳೀಯವಾಗಿ ಲಭ್ಯವಿಲ್ಲದ ಕಾರಣ ಅವುಗಳನ್ನು ಬೆಂಗಳೂರು, ಹುಬ್ಬಳ್ಳಿಯಿಂದ ತರಿಸಿ ಅಳವಡಿಸಲು 3 ದಿನಗಳ ಕಾಲಾವಕಾಶ ಬೇಕಾಯಿತು. ಅದರಿಂದ ಕೇರೂರು ಕಾಡಾಪುರ ಊರಿನ ನಳಗಳಿಗೆ ನೀರು ಬಿಡಲು ತೊಂದರೆಯಾಯಿತು. ಆದರೆ RWS ಅಧಿಕಾರಿಗಳು, ಹೆಸ್ಕಾಂ ಸಿಬ್ಬಂದಿ ಹಾಗೂ ಕೇರೂರು ಕಾಡಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಅವಿರತ ಪ್ರಯತ್ನದಿಂದ ಕೃಷ್ಣಾ ನದಿಗೆ ಅಳವಡಿಸಿರುವ ಮುಖ್ಯ ಟಿಸಿ ರಿಪೇರಿಯಾಗಿದ್ದು, ಮೊದಲಿನಂತೆ ಪ್ರತಿ 2 ದಿನಕ್ಕೊಮ್ಮೆ ನೀರು ಪೂರೈಸಲಾಗುವುದು ಎಂದು ರವಿ ಪಾಟೀಲ್ ಅವರು ತಿಳಿಸಿದ್ದಾರೆ. ಕೇರೂರು ಗ್ರಾಮ ಪಂಚಾಯಿತಿ PDO Vinod ಅಸೋದೆ ಮಾತನಾಡಿ, ಕೇರೂರು ಗ್ರಾಮಕ್ಕೆ ಯಾವಾಗಲೂ ವ್ಯವಸ್ಥಿತವಾಗಿ ನೀರು ಪೂರೈಕೆ ಮಾಡುತ್ತೇವೆ. ಆದರೆ ತಾಂತ್ರಿಕ ಲೋಪದೋಷಗಳಿಂದ ವ್ಯತ್ಯಯವಾಗಿತ್ತು. ಇವಾಗ ದುರಸ್ತಿ ಮಾಡಿ ಗ್ರಾಮದಲ್ಲಿ ನಳ ಮುಖಾಂತರ ನೀರು ಪೂರೈಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಕೇರೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೀರೇಂದ್ರ ಪಾಟೀಲ್, ರವಿ ಪಾಟೀಲ್, ಸುರೇಶ್ ಇಂಗ್ಲಜೆ, PDO Vinod ಅಸೋದೆ, ಪುಂಡ್ಲಿಕ್ ಕಡಲ್ಗೆ, ಮಾರುತಿ ಪಾಟೀಲ್ ಹಾಗೂ ಪಂಚಾಯಿತಿ ಸಿಬ್ಬಂದಿ ಉಪಸ್ಥಿತರಿದ್ದರು.
ಕಾಡಾಪುರ ಗ್ರಾಮಕ್ಕೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಿಂದ ನೀರು ಪೂರೈಕೆ ಆಗುತ್ತದೆ. ಕಳೆದ 3 ದಿನಗಳಿಂದ ಅಲ್ಲಿ ಕೃಷ್ಣಾ ನದಿಗೆ ಅಳವಡಿಸಿರುವಂತಹ 250 TCಗೆ ದುರಸ್ತಿ ಕಾಮಗಾರಿ ಇದ್ದಿದ್ದರಿಂದ ಹಾಗೂ ಅದರ ಬಿಡಿ ಭಾಗ ಇಲ್ಲಿ ಸ್ಥಳೀಯವಾಗಿ ಉಪಲಬ್ಧ ಇಲ್ಲದ ಕಾರಣ ಸುಮಾರು 3 ದಿನಗಳವರೆಗೆ ಅದನ್ನು ದುರಸ್ತಿ ಮಾಡಿ ಅಳವಡಿಸಲು ವೇಳೆ ತೆಗೆದುಕೊಂಡಿತ್ತು. ಈ ಅವಧಿಯಲ್ಲಿ ಊರಿನಲ್ಲಿ ನೀರು ವಿತರಿಸಲು ಸ್ವಲ್ಪ ವ್ಯತ್ಯಯ ಉಂಟಾಗಿತ್ತು. ಆದರೆ ನಿನ್ನೆ ರಾತ್ರಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO ಹಾಗೂ ನಿರ್ವಹಣಾ ಏಜೆನ್ಸಿಯವರು, RSWದವರು ಎಲ್ಲರ ವಿಶೇಷ ಪ್ರಯತ್ನದಿಂದ ನಿನ್ನೆ ರಾತ್ರಿಯೇ ಎಲ್ಲ ದುರಸ್ತಿ ಕಾಮಗಾರಿ ಮುಗಿದು ನಿನ್ನೆಯಿಂದ ಯಥಾ ಪ್ರಕಾರ ನೀರನ್ನು ನಳಗಳಿಗೆ ಬಿಡ್ತಾ ಇದ್ದಾರೆ. ಈಗ ಸದ್ಯ ಹೀಗಾಗಿ ಯಾವುದೇ ಒಂದು ಕುಡಿಯುವ ನೀರಿನ ಸಲುವಾಗಿ ಇನ್ನು ಮುಂದೆ ಯಾವುದೇ ಸಮಸ್ಯೆ ತಲೆದೋರುವ ಸಾಧ್ಯತೆ ಇರುವುದಿಲ್ಲ. ಎಲ್ಲ ದುರಸ್ತಿ ಕಾಮಗಾರಿ ಯಶಸ್ವಿಯಾಗಿ ಪೂರ್ಣಗೊಂಡಿದೆ.
ಕೇರೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಕಳೆದ ಒಂದು 2 ದಿನ ನೀರಿನ ಒಂದು ವ್ಯತ್ಯಯ ಆಗಿದ್ದು, ಅದು ವ್ಯತ್ಯಯ ಆಗಲು ಕಾರಣ ಏನಂದ್ರೆ, ಈಗ MES ನಮಗೆ ಬಹುಗ್ರಾಮ ಕುಡಿಯುವ ನೀರಿನ ಒಂದು ಸರಬರಾಜು ಆಗದಿತ್ತು. ಆ ಒಂದು ಸಮಯದಲ್ಲಿ ಅಲ್ಲಿ TC repair ಒಂದು ತೊಂದರೆ ಆಗಿತ್ತು. ಅದು ಈಗ ಸರಿಯಾಗಿ ಗ್ರಾಮದಲ್ಲಿ ನಾವು ನಿನ್ನೆಯಿಂದ ಸುವ್ಯವಸ್ಥಿತವಾಗಿ ಎಲ್ಲ ಗಲ್ಲಿಗೂ ನೀರನ್ನು ಸರಬರಾಜು ಮಾಡ್ತಾಯಿದ್ದು, ಈಗ ಸದ್ಯ ನೀರಿನ ಒಂದು ಯಾವುದೇ ಒಂದು ಸಮಸ್ಯೆ ನಮ್ಮ ಗ್ರಾಮದಲ್ಲಿ ಇಲ್ಲ ಅಂತ ಹೇಳಿ ನಾನು ಹೇಳ್ತೀನಿ.